ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಹಣ ಮತ್ತು ಆರೋಗ್ಯ, ಹಣ ಮುಖ್ಯವೋ ಆರೋಗ್ಯ ಮುಖ್ಯವೋ ಎಂಬುದು ಕೇಳುವುದಕ್ಕೆ ತುಂಬಾನೇ ಕಷ್ಟ ಆಗುತ್ತದೆ. ಆರೋಗ್ಯ ಕೆಟ್ಟಿದಾಗ ಹಣದ ಅಗತ್ಯ ಇರುತ್ತದೆ. ಹಣ ಇದ್ದಾಗ ಆರೋಗ್ಯವೇ ಕೆಟ್ಟರೆ ತುಂಬಾನೇ ಅದು ಕಷ್ಟ ಆಗುತ್ತದೆ. ಹಾಗಾದರೆ ಆರೋಗ್ಯ ಮತ್ತು ಹಣವನ್ನ ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಬೇಕು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾನವನಿಗೆ ಅವನ ಅಥವಾ ಅವಳ ಸಂಪೂರ್ಣ ಜೀವಿತ ಅವಧಿಯಲ್ಲಿ ಆರೋಗ್ಯವೇ ದೊಡ್ಡ ಸಂಪತ್ತು. ಅಧಿಕ ಹಣವಿಲ್ಲದೆ ಬದುಕಬಹುದು, ಆದರೆ ಉತ್ತಮ ಆರೋಗ್ಯವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಆದರೆ ನಾವು ನೋಡಿಕೊಳ್ಳಬಹುದು ಮತ್ತು ಅಗತ್ಯವಿದ್ದಾಗ ಹಣದ ಸಹಾಯದಿಂದ ಅದನ್ನು ಗುಣಪಡಿಸಬಹುದು. ಒಬ್ಬ ವ್ಯಕ್ತಿಯು ಉತ್ತಮ ಆರೋಗ್ಯವನ್ನ ಹೊಂದಿಲ್ಲದಿದ್ದರೆ ಅವನು ತನ್ನ ಜೀವನವನ್ನು ಪೂರ್ಣವಾಗಿ ಆನಂದಿಸಲು ಸಾಧ್ಯವಾಗುವುದಿಲ್ಲ. ಹಣವು ವ್ಯಕ್ತಿಯನ್ನ ಶ್ರೀಮಂತ ಮತ್ತು ಸಂತೋಷವನ್ನು ತರುವುದಿಲ್ಲ, ಆದರೆ ಉತ್ತಮ ಆರೋಗ್ಯವನ್ನ ನೀಡುತ್ತದೆ. ಇದಲ್ಲದೆ ಒಬ್ಬ ವ್ಯಕ್ತಿಯು ಉತ್ತಮ ಆರೋಗ್ಯವಿಲ್ಲದೆ ಸಂಪೂರ್ಣ ಮತ್ತು ಸಂತೋಷವನ್ನು ಅನುಭವಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಅಗತ್ಯವಿರುವ ಸಂತೋಷದ ಮುಖ್ಯ ಅಂಶಗಳಲ್ಲಿ ಉತ್ತಮ ಆರೋಗ್ಯವು ಒಂದು. ಕೈತುಂಬ ಹಣವಿಲ್ಲದೆ ಸಂತೋಷವಾಗಿರುವ ವಿವಿಧ ವ್ಯಕ್ತಿಗಳನ್ನ ನಾವು ನಮ್ಮ ಸುತ್ತಲೂ ನೋಡಬಹುದು. ಆದಾಗ್ಯೂ ಅವರು ಉತ್ತಮ ಆರೋಗ್ಯವನ್ನ ಹೊಂದಿರುವುದರಿಂದ ಅವರು ಸಂತೋಷವಾಗಿ ಇರುತ್ತಾರೆ ಮತ್ತು ಅವರು ತಮ್ಮ ಜೀವನವನ್ನು ಆನಂದಿಸುತ್ತಾರೆ. ಬಹಳಷ್ಟು ಹಣವನ್ನ ಹೊಂದಿರುವ ಮತ್ತು ಅವರಿಗೆ ಬೇಕಾಗಿದ್ದನ್ನ ಖರೀದಿಸುವಷ್ಟು ಶ್ರೀಮಂತವಾಗಿರುವ ಅನೇಕ ಜನರನ್ನ ನಾವು ನೋಡಬಹುದು. ಆದರೆ ಅವರು ಸಂಪೂರ್ಣವಾಗಿ ಸಂತೋಷವಾಗಿ ಇರುವುದಿಲ್ಲ. ಇದಲ್ಲದೆ ಅವರು ತಮ್ಮ ಜೀವನದಲ್ಲಿ ತೃಪ್ತಿ ಹೊಂದಿಲ್ಲ. ಶ್ರೀಮಂತರ ದುಃಖದ ಹಿಂದಿನ ಕಾರಣವೇನೆಂದರೆ ಅವರಿಗೆ ಉತ್ತಮ ಆರೋಗ್ಯವಿಲ್ಲ ಮತ್ತು ಅವರು ಈ ವಿಷಯದ ಬಗ್ಗೆ ಹೆಚ್ಚು ಹೆಚ್ಚು ಚಿಂತಿಸುತ್ತಾರೆ. ಆದಾಗ್ಯೂ ಅವರು ತಮ್ಮ ಹಣದಿಂದ ಉತ್ತಮ ಆರೋಗ್ಯವನ್ನು ಖರೀದಿಸಲು ಸಾಧ್ಯವೇ ಇಲ್ಲ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಷಯವನ್ನ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆರೋಗ್ಯಕರ ಜೀವನ. ಯಾರಾದರೂ ಪರಿಪೂರ್ಣ ಆರೋಗ್ಯವನ್ನ ಬಯಸಿದರೆ ಮೊದಲನೆಯದಾಗಿ ಅವರು ತಮ್ಮ ಮನಸ್ಸಿನಲ್ಲಿ ಹುಟ್ಟುವ ಮತ್ತು ಸಂಭವಿಸುವ ಆಲೋಚನೆಗಳ ಗುಣಮಟ್ಟವನ್ನು ಸುಧಾರಿಸಬೇಕು.
ಒಬ್ಬ ವ್ಯಕ್ತಿಯು ಧನಾತ್ಮಕವಾಗಿ ಯೋಚಿಸಿದಾಗ ಅವನು ತನ್ನ ರಸಾಯನಶಾಸ್ತ್ರವನ್ನು ಒಳಗಿನಿಂದ ಸುಧಾರಿಸುತ್ತಾನೆ. ಆರೋಗ್ಯಕರ ಜೀವನ ಶೈಲಿಗಾಗಿ ಒಬ್ಬರು ಹಲವಾರು ನಿಯಮಗಳನ್ನ ಅನುಸರಿಸಬೇಕು ಮತ್ತು ಅವರ ದಿನಚರಿಯಲ್ಲಿ ಅನೇಕ ವಿಷಯಗಳನ್ನ ತ್ಯಾಗ ಮಾಡಬೇಕು. ಮತ್ತೊಂದೆಡೆ ಒಬ್ಬ ವ್ಯಕ್ತಿಯು ಪ್ರತಿದಿನ ಅರ್ಧ ಗಂಟೆಯ ವ್ಯಾಯಾಮವನ್ನು ಮಾಡುತ್ತಿದ್ದರೆ ಅವನು ಅಥವಾ ಅವಳು ದೇಹದಿಂದ ವಿಷವನ್ನ ತೆಗೆದುಹಾಕಲು ಸಾಧ್ಯವಾಗುತ್ತದೆ. ಆರೋಗ್ಯಕರ ಜೀವನ ಶೈಲಿಗಾಗಿ ಕೆಲವೊಂದು ಸರಳ ಮಾರ್ಗಗಳು. ಮೊದಲನೆಯದಾಗಿ, ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು ಮತ್ತು ಕನಿಷ್ಠ ಅರ್ಧ ಗಂಟೆಯವರೆಗೆ ಯಾವುದೇ ರೀತಿಯ ದೈಹಿಕ ಮತ್ತು ಮಾನಸಿಕ ವ್ಯಾಯಾಮವನ್ನ ಮಾಡಿ. ಯಾವುದು ನಿಮಗೆ ಹೆಚ್ಚು ಸೂಕ್ತವಾಗುತ್ತದೆ ಅದನ್ನೇ ಮಾಡಿ. ದಿನಕ್ಕೆ ಹೆಚ್ಚು ಸಂಸ್ಕರಿಸಿದ ಅಥವಾ ವಿಷಕಾರಿ ಆಹಾರಗಳ ಸೇವನೆಯ ಪ್ರಮಾಣವನ್ನ ತಪ್ಪಿಸಿ ಅಥವಾ ಕಡಿಮೆ ಮಾಡಲು ಪ್ರಯತ್ನಿಸಿ. ದಿನನಿತ್ಯದ ನೀರಿನ ಬಳಕೆಯನ್ನ ಹೆಚ್ಚಿಸುವುದು ಸುಲಭವಾದ ಮಾರ್ಗವಾಗಿದೆ. ಕೃತಕ ಸಕ್ಕರೆ ಅಂಶವಿರುವ ಸೋಡಾ ಪಾನೀಯಗಳು ಅಥವಾ ಪಾನೀಯಗಳನ್ನ ಕುಡಿಯುವುದು ಇಲ್ಲ ಸೇವಿಸುವುದನ್ನ ತಪ್ಪಿಸಿ. ಅಲ್ಲದೆ ಇದು ಮಾಂಸವನ್ನ ಸೇವಿಸುವ ಪ್ರಮಾಣವನ್ನು ಕಡಿಮೆ ಮಾಡಬೇಕಾಗುತ್ತದೆ. ಅತಿಯಾಗಿ ಮಾಂಸವೇ ಸೇವನೆ ಮಾಡುತ್ತಿದ್ದರೆ ದೇಹದಲ್ಲಿ ಇಲ್ಲದ ಕೊಬ್ಬು ಶೇಖರಣೆಯಾಗಿ ಅದು ಅನೇಕ ಸಮಸ್ಯೆಗೆ ಕಾರಣವಾಗುತ್ತದೆ. ನಿಮಗೆ ಸಾಧ್ಯವಿದ್ದಷ್ಟು ಮೀನು ಮತ್ತು ತರಕಾರಿಗಳನ್ನ ತಿನ್ನಲು ಪ್ರಾರಂಭಿಸಿ. ಡೈರಿ ಉತ್ಪನ್ನಗಳು ಅಥವಾ ಆಲ್ಕೋಹಾಲ್ಗಳನ್ನು ಸಹ ಕುಡಿಯುವುದನ್ನ ತಪ್ಪಿಸಿ. ಪ್ರತಿದಿನ ಹೆಚ್ಚಿನ ಪ್ರಮಾಣದಲ್ಲಿ ಕರಿದ ಆಹಾರಗಳು ಅಥವಾ ತ್ವರಿತ ಆಹಾರಗಳನ್ನ ಸೇವಿಸಬೇಡಿ. ಸ್ವಲ್ಪ ಸಮಯವನ್ನು ಏಕಾಂಗಿಯಾಗಿ ಕಳೆಯಿರಿ ಮತ್ತು ನಿಮ್ಮ ಭವಿಷ್ಯದ ಮತ್ತು ಪ್ರಸ್ತುತ ಜೀವನದ ಬಗ್ಗೆ ಧನಾತ್ಮಕವಾಗಿ ಯೋಚಿಸಿ. ಇದು ನಿಮ್ಮ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುವ ಧನಾತ್ಮಕವಾಗಿ ತರುತ್ತದೆ. ಸಾಮಾನ್ಯವಾಗಿ ಆರೋಗ್ಯಕರ ಜೀವನ ಶೈಲಿಯು ಅತ್ಯುನ್ನತ ಆಶೀರ್ವಾದವಾಗಿದ್ದು ಅದನ್ನು ನಾವು ಲಘುವಾಗಿ ತೆಗೆದುಕೊಳ್ಳಬಾರದು. ಇದು ಒಬ್ಬರ ಜೀವನದಲ್ಲಿ ಎಲ್ಲಾ ಸಂತೋಷದ ಮುಖ್ಯ ಮೂಲವಾಗಿದೆ. ಈ ಜಗತ್ತಿನಲ್ಲಿ ಎಲ್ಲಾ ಐಷಾರಾಮಿ ವಸ್ತುಗಳನ್ನ ಖರೀದಿಸಲು ಹಣವು ನಿಮಗೆ ಹೇಗೆ ಸಹಾಯ ಮಾಡುತ್ತದೆಯೋ, ಆದರೆ ಅದು ನಿಮಗೆ ಉತ್ತಮ ಆರೋಗ್ಯವನ್ನ ಖರೀದಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಆರೋಗ್ಯಕ್ಕೆ ಸಂಪೂರ್ಣವಾಗಿ ಜವಾಬ್ದಾರಿಯಾಗಿ ಇರುತ್ತಾನೆ ಮತ್ತು ಹಲವು ವಿಷಯಗಳನ್ನ ತಲುಪಿಸುವ ಮೂಲಕ ಮತ್ತು ಆರೋಗ್ಯಕರ ಜೀವನಕ್ಕೆ ಕಾರಣವಾಗುವ ಕೆಲವು ಹೊಸ ಮತ್ತು ಉತ್ತಮ ಅಭ್ಯಾಸಗಳನ್ನ ಅಳವಡಿಸಿಕೊಳ್ಳುವ ಮೂಲಕ ಅವನು ತನ್ನ ಆರೋಗ್ಯವನ್ನು ಎಲ್ಲಾ ಸಂಭಾವ್ಯ ರೀತಿಯಲ್ಲಿ ನೋಡಿಕೊಳ್ಳಬೇಕು.
ಆದ್ದರಿಂದ ಯೋಗಕ್ಷೇಮ ಮತ್ತು ಜೀವನ ಸಂತೋಷಕರ ಜೀವನ ಶೈಲಿಗಾಗಿ ಆರೋಗ್ಯಕರವಾಗಿ ಬದಲಾಯಿಸುವುದು ಅತ್ಯಗತ್ಯ. ಅಂತಿಮವಾಗಿ ನಮ್ಮ ಆರೋಗ್ಯವು ನಮ್ಮಲ್ಲಿರುವ ಪ್ರಮುಖ ಸಂಪತ್ತು ಎಂದು ಎಲ್ಲರಿಗೂ ತಿಳಿದಿದೆ. ಒಮ್ಮೆ ಕಳೆದು ಹೋದರೆ ಹಣ ಗಳಿಸಬಹುದು, ಆದರೆ ಗೊತ್ತೇ, ಅದು ಅಜಾಗರೂಕತೆಯಿಂದ ನಮ್ಮ ಉತ್ತಮ ಆರೋಗ್ಯವನ್ನ ಕಳೆದುಕೊಂಡರೆ ಅದನ್ನು ಸುಲಭವಾಗಿ ಮರಳಿ ಪಡೆಯಲು ಸಾಧ್ಯವಿಲ್ಲ. ಆರೋಗ್ಯವು ನಾವು ಹುಟ್ಟುವ ಏಕೈಕ ಸಂಪತ್ತು ಮತ್ತು ನಾವು ನಮ್ಮ ಆರೋಗ್ಯದೊಂದಿಗೆ ಸಾಯುತ್ತೇವೆ. ಆದ್ದರಿಂದ ಆರೋಗ್ಯಕರ ಜೀವನ ಶೈಲಿಗೆ ಆದ್ಯತೆಯನ್ನ ನೀಡಿ. ಈ ರೀತಿ ನಮ್ಮ ಜೀವನ ಶೈಲಿಯನ್ನ ರೂಪಿಸುವುದರಿಂದ ಆರೋಗ್ಯವು, ಹಣವು ಎಲ್ಲವೂ ನಮ್ಮನ್ನ ನೆಮ್ಮದಿಯಾಗಿ ಜೀವನದತ್ತ ಸಾಗಿಸುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಲ್ರೆಡಿ ಮಾಡಿದವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.